Garddi Gammath ವೀಕ್ಷಕರಿಗೆ ನಮಸ್ಕಾರಗಳು. ಬರುತ್ತೆ ಬರ್ರಿ, ಬೆಳಿಗ್ಗೆ ಎದ್ದ ಮನ್ಯಾಗ ನಾನು ನಂಬಾರೆ ಒಂದಿಟ್ ಲೈವ್ ಬರ್ರಿ, ಶೇರ್ ಮಾಡುತ್ ಬರ್ರಿ, ಲೈಕ್ ಮಾಡುತ್ ಬರ್ರಿ, ಕಮೆಂಟ್ ಮಾಡುತ್ ಬರ್ರಿ. ಇದು ಬಹಳ ಈ ಇತ್ತೀಚಿನ ಜನ್ಮದಾಗ ಒಂದ್ ಹತ್ತು ಹದಿನೈದು ವರ್ಷದಾಗ ಸ್ಟಾರ್ಚ್ ಹಾಕೊಂಡ ಈ ರಾಜಕಾರಣಿಗಳು ಸುತ್ತಮುತ್ತ ಅಡ್ಡಾಡುವಂತ ಯುವಕರಿಗೆ ಈ ರಾ ದೇಶದ ರಾಜಕೀಯ ಇತಿಹಾಸ ಗೊತ್ತಿಲ್ಲ ಬಹಳಷ್ಟು ಮಂದಿ. ಬಹಳ ಮಂದಿ ಕೇಳ್ತಿರ್ತಾರ, ನೀವು ಹಿಂದಿನ ರಾಜಕೀಯ ಇತಿಹಾಸಗಳನ್ನ ಹೇಳುತ್ತ ಬರ್ರಿ, ನಿಮ್ ಬಾಯಿಂದ ಹೇಳುದ್ ಚಂದ, ಅದ್ ಬಹಳ ಚಂದ ಹೇಳ್ತಿರ್ತಾರೆ ಅಂತ ಬಹಳ ಮಂದಿ ನನಗ್ ಫೋನ್ ಮಾಡಿ ಮಾಡಿ ಹೇಳ್ತಾರ, ಸಿಕ್ಕಾಗ ಹೇಳ್ತಿರ್ತಾರ. ಒಟ್ಟಾರೆ ನಮ್ಮ ದೇಶದಾಗ ಪ್ರಜಾಪ್ರಭುತ್ವದಾಗ ಯಾರೂ ದೊಡ್ಡವರಲ್ಲ, ಅಧಿಕಾರ ಶಕ್ತಿ ಅಲ್ಲ. ಪ್ರಜಾಪ್ರಭುತ್ವದಾಗ ಅಧಿಕಾರ ಐತಿ ಅಂತೇಳಿ ಗುಂಡಾಗಿರಿ ಅಧಿಕಾರ ಚಲಾವಣೆ ಮಾಡಿದಂತ ಪ್ರಧಾನ ಮಂತ್ರಿಯಿಂದ ಹಿಡಿದ ಈ ರಾಜ್ಯವನ್ನ ಗುಂಡಾಗಿರಿಂದ ದಾದಾಗಿರಿಂದ ತಗೋಬೇಕಂದವ್ರದ ಕತಿಗಳನ್ನ ನಾನು ಸ್ವಲ್ಪ ಹೇಳ್ಕೊತ ಹೋಗ್ತೇನೆ. ಬಹಳ ಮಂದಿ ಅದಾರ, ಆದ್ರೆ ನಿಮ್ಮ ಒಂದು ನೆನಪಿನ ಪುಟದಾಗ ಇರುವಂತ ಹೆಸರುಗಳನ್ನ ಹೇಳ್ತೇನೆ ನಾನು. ಆ ಬಿಟ್ರೆ ಅವ್ರನ್ಯಾಕ್ ಬಿಟ್ಟಿದಾರೆ ಅಂತ ಕಮೆಂಟ್ ಮಾಡಕ್ ಹೋಗ್ಬೇಡ್ರಿ. ಇವತ್ತು ದೇಶದಾಗ ಒಟ್ಟಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆನ ದೊಡ್ಡದ, ಮತದಾನನ ದೊಡ್ಡದ ನಮ್ಮ ದೇಶದಾಗ. ಆ ಮತದಾನದಾಗ ಯಾರ್ಯಾರನ್ನ ಹೆಂಗ ಮಾಡಿ ಮನಿಗ್ ಕಳಿಸಿದಾರ, ಚಲೋ ಕೆಲಸ ಮಾಡಿದವರು ಹೋಗಿದಾರೆ, ಯಾರೋ ತಪ್ಪು ಮಾಡಿದಕ್ಕೆ ಅವ್ರನ್ನು ಕಳಿಸಿದಾರ. ದೇಶದಾಗ ಮಾಜಿ ಪ್ರಧಾನ ಮಂತ್ರಿ ದಿವಂಗತ ಇಂದಿರಾ ಗಾಂಧಿ ಅವ್ರನ್ನ ಕೆಡುತ್ತಾರ, ಅದು ಒಬ್ಬ ಸಾಮಾನ್ಯ ಮನುಷ್ಯ ಕೆಡುತ್ತಾನ. ದೇವೇಗೌಡ ಪ್ರಧಾನ ಮಂತ್ರಿ ಆದವ್ರು ಇವ್ರು, ದೇವೇಗೌಡರನ್ನ ಕೆಡುತ್ತಾರ, ಚಂದ್ರಶೇಖರ್ ಕೆಡುತ್ತಾರ, ಮೊರಾರ್ಜಿ ದೇಸಾಯಿ ಜನತಾದಳದ ಪ್ರಥಮ ಕಾಂಗ್ರೆಸ್ಸೇತರ ಪ್ರಧಾನ ಮಂತ್ರಿ ಆದವ್ರು. ಆನಂತರ ಇಂದಿರಾ ಗಾಂಧಿ, ಗಾಂಧಿ ವಂಶದ ರಾಹುಲ್ ಗಾಂಧಿ ಅವ್ರನ್ನ ಒಬ್ರು ಸಿನಿಮಾ ನಟಿ ಸ್ಮೃತಿ ಇರಾನಿ, ಸಣ್ಣ ಚಿತ್ರತಾರೆ ಸ್ಮೃತಿ ಇರಾನಿ ಕೆಡವಿದ್ದ ಉದಾಹರಣೆಗಳ ಈ ದೇಶದಾಗ ಐತೆ. ಅದು ಹೆಂಗ ಮತದಾನದಿಂದ ಕೆಡವಿದಾರ. ಇನ್ನ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಬಂದ್ಬಿಡೋನು. ಮಾಜಿ ಮುಖ್ಯಮಂತ್ರಿ ದೇವರಾಜ ಅರಸರ ಆಳುವಣೆ ಭೂವಡೆ ಅಂತ ಹೇಳಿದ್ರ, ಅವನು ಕೆಡವಿದ್ರ. ಬಂಗಾರಪ್ಪ ಆಶ್ರಯ ಮನಿ ಮಾಡಿದವ್ರ, ಕರೆಂಟ್ ಬಿಲ್ ಕರೆಂಟ್ ಫ್ರೀ ಕೊಟ್ಟವ್ರ, ಬಂಗಾರಪ್ಪನ ಕೆಡವಿದ್ರ. ಯಡಿಯೂರಪ್ಪರ ಮುಖ್ಯಮಂತ್ರಿ ಆಗಕ್ ಹೊಟ್ಟಾಗ ಯಡಿಯೂರಪ್ಪರನ್ನ ಕೆಡವಿದಾರ. ರಾಮಕೃಷ್ಣ ಹೆಗಡೆ ಈ ನಾಡ ಮೆಚ್ಚಿದ ಮುಖ್ಯಮಂತ್ರಿ, ಅವನ ಯಾವತ್ತು ನಾನ್ ಕರಪ್ಟ್, ಎಂದೂ ತಮ್ಮ ಮಕ್ಕಳನ್ನ ಅಧಿಕಾರಕ್ಕೆ ತರಲಿಲ್ಲ, ಅವನ್ ಕೆಡವಿದಾರ. ವೀರಪ್ಪ ಮೊಯ್ಲಿನ್ ಕೆಡವಿದಾರ. ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಾಗ ಅವ್ರ ಕ್ಷೇತ್ರಕ್ಕೆ ಮುದ್ದುರ್ಕ್ ಹೋಗ್ಲಿಲ್ಲ, ಬೆಂಗಳೂರಾಗ ಸೆಲೆಕ್ಷನ್ ಮಾಡ್ಕೊಂಡ್ರ ಅವ್ರು ಎಸ್ ಎಂ ಕೃಷ್ಣ. ಇನ್ನ ನೀವು ನೋಡ್ರಿ, ನೀವು ಎರಡ್ ಸಾವಿರದ ಹದಿನೆಂಟರಾಗ ಸಿದ್ದರಾಮಯ್ಯನವ್ರ ಕ್ಯಾಬಿನೆಟ್ದಾಗ ಇದ್ದಂತ ಒಂದ್ ನಲವತ್ ಐವತ್ ಪರ್ಸೆಂಟ್ ಮಂತ್ರಿಗಳನ್ನ ಕೊಡುತ್ತೈತೆ ಎರಡ್ ಸಾವಿರದ ಹದಿನೆಂಟರಾಗ. ಆಮ್ಯಾಗ ಮೊನ್ನೆ ಮೊನ್ನೆ ನೋಡ್ರಿ ನೀವು, ಎರಡ್ ಸಾವಿರದ ಹದಿಮೂರರ ಒಂದು ಬೊಮ್ಮಾಯಿಯವರ ಸರ್ಕಾರದಾಗ ಕ್ಯಾಬಿನೆಟ್ದಾಗ ಇದ್ದವ್ರ ಐವತ್ ಪರ್ಸೆಂಟ್ಗಿಂತ ಹೆಚ್ಚು ಮಂತ್ರಿಗಳನ್ನ ಕೆಡವಿದ. ಇದೊಂದ ನಮ್ಮ ಮತದಾನ ಶಕ್ತಿ, ಪ್ರಜಾಪ್ರಭುತ್ವ ಶಕ್ತಿ. ಈ ಪ್ರಜಾಪ್ರಭುತ್ವ ನೀವು ತಪ್ಪು ಮಾಡಿದ್ದೀರಿ ಅನ್ನೋದಕ್ಕ ಚಲೋ ಚಲೋ ಮಂದಿನೂ ಅದ್ರಾಗ ಅದೇನಂತಾರಲ್ಲ, ಹಸಿದ್ರ ಗುಡಿ ಒಣದು ಸುತ್ತ ಅಂತಾರ, ಒಣದ್ರ ಗುಡಿ ಹಸಿ ಸುತ್ತ ಅಂತಾರಲ್ಲ, ಹಂಗ ಎಲ್ಲಾರ್ನು ಈ ದೇ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ವಿರುದ್ಧ, ಜನರ ವಿರುದ್ಧ ಹೋದಾಗ, ಕೆಲಸ ಮಾಡ್ದ ಅಥವಾ ಕೆಲಸ ಮಾಡಿ ಜನರ ಕಣ್ಣಾಗ ಉಳ್ದಾಗ, ಮತದಾರ ಕಣ್ಣಾಗ ಉಳ್ದಾಗ ಮನಿಗ್ ಕಳ್ಸುವ ಒಂದು ವ್ಯವಸ್ಥೆ ಈ ದೇಶದ ಮತದಾನದ ವ್ಯವಸ್ಥೆ. ಇನ್ನ ಅಲ್ಲಿಂದ ಈ ನಮ್ಮ ರಾಜ ಮಹಾರಾಜರನ್ನ ಸದಕ್ ಬಿಟ್ಟಿಲ್ಲ. ಎಂ ವೈ ಘೋರ್ಪಡೆ ಅಂತೇಳಿ ಸಂಡೂರ್ನ ರಾಜರ ಅವ್ರನ್ನ ಕೆಡವಿದಂತ ಇತಿಹಾಸ ಐತಿ. ರಾಜರಾಜೇಶ್ವರಿ ಅಂತ ಎಂ ಪಿ ಅವರು ರಾಜಮನೆತನದವ್ರು, ಅವ್ರನ್ನ ಕೆಡವಿದಾರ. ಈಗ ಯದುವೀರ್ ಅದಾರಲ್ಲ, ಯದುವೀರ್ ಅವ್ರ ತಂದೆ ಶ್ರೀಕಂಠದತ್ತ ನರಸಿಂಹರಾಜ್ ಒಡೆಯರ್ ಅವ್ರನ್ನ ಒಂದ್ಸಲ ಎಂ ಪಿ ಮಾಡ್ತಾರು, ಒಂದ್ಸಲ ಕೆಡುತ್ತಾರ. ಈಗ ಯದುವೀರ್ ಅವ್ರ ಹದಿನೈದು ದಿವಸದಾಗ ಇವತ್ ಮತ್ ಮೈಸೂರು ಲೋಕಸಭಾ ಎಂ ಪಿ ಆಗಿದಾರ. ಇನ್ನ ಇವತ್ತ ನಾವ್ ನೋಡ್ಬೇಕಾದ್ರ ಒಂದ್ ಎರಡ್ ಮೂರ್ ಹೆಸರು ಅಷ್ಟೇ ಹೇಳ್ತಾನೆ. ಈ ದೇಶದಾಗ ಡಕಾಯಿತ್ರ, ರೌಡಿಗಳ ಅವ್ರ ಸದಕ್ಕೆ ಆರಿಸಿಕೊಟ್ಟಂತ ಉದಾಹರಣೆ ಚಂಬಲ್ದ ಫೂಲನ್ ದೇವಿನ ಆರಿಸ್ಕೊಡ್ತಾರ, ಕೆಡುತ್ತಾರು. ಅರುಣ್ ಗೌಳಿ, ಮುಂಬೈದಾಗ ಅರುಣ್ ಗೌಳಿ ಅಂತವ ಇವತ್ತ ಒಬ್ಬ ದೊಡ್ಡ ಗುಂಡ, ಅವನ ಆರಿಸ್ ಕೇಳಿಸಿ ಮತ್ತೊಮ್ಮೆ ಕೆಡುತ್ತಾರು. ಹಾಜಿ ಮಸ್ತಾನ್ ಹೆಸರು ಕೇಳಿರ್ಬೇಕು ನೀವು. ಇಡೀ ಮುಂಬೈ ಅವನ ಅಂಗೈದಾಗ ಕುಣಿಸ್ತಿದ್ದ. ಅವನೊಂದ್ ಪಾರ್ಟಿ ಕಟ್ತಾನ, ಆದ್ರ ಅವನ ಆರಿಸ್ ಕಳ್ಸೋದಿಲ್ಲ. ಇನ್ನು ನಮ್ಮ ಜಿಲ್ಲಾಕ್ಕ, ಬೆಳಗಾವಿ ಜಿಲ್ಲಾಕ್ ಬಂದ್ರ ಅಂದ್ರ ಇವತ್ತ ವಿ ಎಲ್ ಪಾಟೀಲ್ರ ಒಟ್ಟ ಅವರ ಅವ್ರ ತೋಳ್ಬಲ, ಅಧಿಕಾರ ಬಲ, ಹಣ ಬಲ, ಅವ್ರ ಜಮೀನ್. ಒಮ್ಮೆ ವಿಧಾನಸೌಧದಾಗ ಬಂಗಾರಪ್ಪಗ ನೇರವಾಗಿ ಹೇಳ್ತಾರ, ನಾವೊಂದ್ ಕಾರ್ ಗಾಡಿ ಕೊಡ್ತೇನು, ನನ್ನ ಹೊಲ ಮನಿ ನೋಡ್ಕೊಂಡ್ ಬರ್ರಿ ಅಂತ ಹೇಳಿದಂತ ಮನುಷ್ಯ. ಪಕ್ಷೇತರಾಗಿ ಎಂ ಪಿ ಆದವ್ರ ಅವ್ರು. ಆದ್ರೆ ಅವ್ರನ್ನ ಕೂಡ ಇವತ್ತ ವಿ ಎಲ್ ಪಾಟೀಲ್ ರಾಜಕಾರಣ ನೆನಪು ಮಾಡ್ಕೋಬೇಕಾಗ್ತೈತ್ ನಾವು. ವಿ ಎಲ್ ಪಾಟೀಲ್ರ ಇವತ್ತ ಪ್ರಸ್ತುತ ಒಮ್ಮೆ ಅವ್ರ ಮಗ ಎಂ ಪಿ ಆದವ್ರ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದವ್ರ ಅಮರ್ ಸಿಂಗ್ ಪಾಟೀಲ್ರು, ವಿವೇಕ್ ರಾವ್ ಪಾಟೀಲ್ರ ಎಂ ಎಲ್ ಸಿ ಆದವ್ರ, sugar D C C bank ಅಧ್ಯಕ್ಷರಾದವ್ರ ವಿವೇಕ್ ರಾವ್ ಪಾಟೀಲ್, ಪ್ರತಾಪ್ ರಾವ್ ಪಾಟೀಲ್ ರಾಯಬಾಗ sugar factory chairman ಆದವ್ರ, P L D bank ಅಧ್ಯಕ್ಷರಾದವ್ರ. ಇಡೀ ರಾಯಬಾಗ ಕ್ಷೇತ್ರ ಆತು ಅವ್ರಿಗೆ ಹುಲಿ ಅಂತಿದ್ರು, ರಾಯಬಾಗ್ ಹುಲಿ. ಇವತ್ತ ಅವ್ರ ಕುಟುಂಬದ ಪರಿಸ್ಥಿತಿ ಎಲ್ಲಾ ಇದ್ದಾಗನು ಮತದಾರ ಮನಸ್ಸು ಮಾಡಿದ್ರ ಏನಾಗ್ತೈತಿ, ಹೆಂಗ್ ಆಗ್ತೈತಿ ಅಂತ ಒಟ್ಟ ಗೊತ್ತಿಲ್ಲ. ಇನ್ನು ಬಿ ಶಂಕರಾನಂದ್ ಅವ್ರು ನಲ್ವತ್ತು ವರ್ಷ ಇಡೀ ಒಂದು ಕೇಂದ್ರ ಸರ್ಕಾರ ಅವ್ರ ಮನ್ಯಾಗ ಇರ್ತಿತ್ತು. ಈ ಒಟ್ಟಾರೆ ಅವರ ದಕ್ಷಿಣ ಭಾರತದಾಗ ಏನ ಮಾಡ್ಬೇಕಾದ್ರ ಈ ಕೇಂದ್ರದಾಗ ಎಷ್ಟ ನಲ್ವ ಮೂವತ್ ಏಳು ಸರ ಎಂ ಪಿ ಆದ್ರ ಆ, ಒಟ್ಟಾರೆ ಚಲೋ ಚಲೋ ಖಾತೆಗಳು, ಗಾಂಧಿ ಕುಟುಂಬಕ್ಕೆ ನಿಷ್ಠ ಇದ್ದವ್ರು. ಒಬ್ರು ಸಾಮಾನ್ಯ ಹೆಣ್ಮಗಳು ರತ್ಮಾಲಾ ಸವಣೂರ್ ಅನ್ನಕ್ಕಿ ಸಾಮಾನ್ಯ ಹೆಣ್ಮಗಳನ್ನ ಶಂಕರಾನಂದರ್ನ ಕೆಡುತ್ತಾಳ. ಇನ್ನು ನಮ್ಮ ಜಿಲ್ಲಾದಾಗ ಉಮೇಶ್ ಕತ್ತಿ ಅವ್ರದ್ದು ದೊಡ್ಡ ರಾಜಕಾರಣ. ಅವರು ಒಮ್ಮೆ ಎರಡ್ ಸಾವಿರದ ನಾಲ್ಕರಾಗ ಸೋಲ್ತಾರ ಕಾಂಗ್ರೆಸ್ಸಿಗೆ ಬಂದ. ಆದ್ರೂ ಅವ್ರ ಕುಟುಂಬದ ಪರಿಸ್ಥಿತಿ, ರಾಜಕಾರಣ ಪರಿಸ್ಥಿತಿ ಎಲ್ಲಿ ಮನಸ್ಸು ಅಂದ್ರೆ ಪ್ರಜಾಪ್ರಭುತ್ವದಾಗ ಮತದಾರ ಮನಸ್ಸು ಮಾಡ್ರೆ ಏನ್ ಬೇಕಾದ್ ಮಾಡ್ತಾರ ಅನ್ನೋದಕ್ಕ ಇವನ್ನೆಲ್ಲ ಒಂದ ನಾನ್ ನಿಮಗ್ ಉದಾಹರಣೆಗಳು ಹೇಳ್ತೇನೆ. ಯಾಕಂದ್ರ ಈ ದೇಶಕ್ಕ ಸಂವಿಧಾನ ಬರ್ದಂತ ಅಂಬೇಡ್ಕರ್ ಅವರಾಗ್ಲಿ, ಸ್ವಾತಂತ್ರ್ಯ ಕೊಡಿಸಿದ ಮಹಾತ್ಮ ಗಾಂಧೀಜಿ ಅವರಾಗ್ಲಿ ಎಲ್ಲಾ ನೋಡ್ತಿರ್ತಾರ. ಆದ್ರೆ ನಾವ್ ಅಧಿಕಾರ ಐತಿ, ನಾವ್ ಹೇಳಿದ್ದ ನಡಿತೈತಿ ಅಂದ್ರ ಇವನಷ್ಟು ಉದಾಹರಣೆ ಕೊಟ್ಟಿದ್ದಾರೆ. ಅವ ಈ ಉದಾಹರಣೆಗಳು ಸಾಕು ನಿಮಗ. ಯಾಕಂದ್ರ ಆ ವ್ಯವಸ್ಥೆ ಏನೈತಲ್ಲ, ಈ ಬಟನ್ ಒತ್ತು ಒಂದು ವ್ಯವಸ್ಥೆ ಏನೈತಲ್ಲ, ಎಂತೆಂತವ್ರನ್ನ ಏನೋ ಮಾಡಿದಾರು. ಅದಕ್ಕ ಹಳೆ ನೆನಪುಗಳನ್ನ ಬಹಳಷ್ಟು ಜನ ನೀವು ಹೇಳ್ರಿ ಇದನ್ನ. ಅದ ಇಂದಿನ ಯುವ ಜನಾಂಗ ಗೊತ್ತಿಲ್ಲ. ಆ ಮತದಾನದ ಮಹತ್ವ ಹೇಳ್ರಿ. ಮತದಾನದ ತೋ ರೊಕ್ಕ ತಗೊಂಡ್ ಕೇಸ್ ನೀವು ಓಟ್ ಹಾಕಿದ್ರ ಏನಾಗ್ತೈತಿ, ಓಟ್ ಹಾಕ್ತಿದ್ರೆ ಏನಾಗ್ತೈತಿ, ಈಗೆಲ್ಲ ನೋಡತ್ತಾರ ಮಂದಿ, ಕಣ್ ಕಣ್ ತುಂಬಾ ನೋಡತ್ತಾರ. ಅದಕ್ಕ ದಯಮಾಡಿ ಈ ಉದಾಹರಣೆಗಳು ಇಟ್ಕೊಂಡ್ ರಾಜಕಾರಣಿಗಳ ತಮ್ಮ ಮುಂದಿನ ದಿನವಾದಾಗ ಅಂತ ಹಂಗ ಯಾರೇ ನಡ್ಯಾತಿದ್ರ ಬದಲಾವಣೆ ಮಾಡ್ಕೋಬೇಕಂತ Garddi Gammath ಅವ್ರಿಗೆ ಆಗ್ರಹನೂ ಮಾಡ್ತೈತಿ, ವಿನಂತಿ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.